ನೋಡಿ ಫ್ರೆಂಡ್ಸ್, ನಾನು ಈ ಪ್ಲೇಸಲ್ಲಿ ಇವಾಗ ಬಂದಿದ್ದೀನಲ್ಲ, ಯಾರೂ ಇಲ್ಲ ಫ್ರೆಂಡ್ಸ್. ಒಂದು ಪ್ರಾಣಿಯಾಗಲಿ, ಪಕ್ಷಿ ಇರುತ್ತೆ, ಪ್ರಾಣಿಗಳು ಇದ್ದೇ ಇರುತ್ತೆ. ಮಾತಿಗೆ ಹೇಳ್ತಾ ಇದ್ದೀನಿ ಯಾರೂ ಇಲ್ಲ ಅಂತ, ಅಂದರೆ ಜನರು ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ನಾನು ಒಬ್ಬನೇ ಬಂದಿದ್ದೀನಿ. ನಿಮಗೂ ಒಬ್ಬನೇ ಹೋಗ್ಬೇಕನ್ಸಿದ್ರೆ ಹೋಗಿ, ಬಟ್ ಹುಷಾರಾಗಿ ನೋಡ್ಕೊಂಡು ಹೋಗಿ ಫ್ರೆಂಡ್ಸ್, ಅಷ್ಟೇ. ಇಂಥ ಪ್ಲೇಸಸ್ಸಲ್ಲಿ ಒಂದು ಸ್ವಲ್ಪ ಡೇಂಜರ್ ಇದ್ದೇ ಇರುತ್ತೆ ಅಲ್ವಾ, ಏನಾದರೂ ಪ್ರಾಣಿಗಳು, ಇದು ಒಂಥರ ಕಾಡು ಥರ, ಏನಾದರೂ ಹಾವುಗಳು. ಹಾವು ಅಂದರೆ ತುಂಬಾ ಭಯ ನನಗೆ, ನಿಜವಾಗ್ಲೂ ಹಾವು ಅಂದರೆ ತುಂಬ ತುಂಬ ಭಯ ನನಗೆ, ಅರ್ಥ ಆಯ್ತಾ? ಸೊ ಅಂಥ ಪ್ರಾಣಿಗಳೆಲ್ಲ ಇರ್ತವೆ. ಮತ್ತು ಪಕ್ಷಿಗಳಂತೂ ಪಾಪ ಏನೂ ಮಾಡಲ್ಲ, ಹಾವುಗಳು ಏನೂ ಮಾಡಲ್ಲ. ನಾವೇನಾದರೂ ಮಾಡಿದ್ರೆ ನಾವು ನಮ್ಗೆ ಮಾಡೋದು ಅಂತ ನನಗೆ ಅನಿಸುತ್ತೆ. ಬಟ್ ಸ್ಟಿಲ್ ಒಬ್ಬರೇ ಹೋಗೋಕ್ಕೆ ಪ್ರಿಫರ್ ಮಾಡಬೇಡಿ, ನಿಮ್ಮ ಫ್ರೆಂಡ್ಸ್ನ ಎಲ್ಲರನ್ನ ಕರ್ಕೊಂಡು ಹೋಗಿ. ನೋಡಿ, ನಾನು ಹೇಳಿದ ಪ್ಲೇಸ್ ಇದೆ, ಇಲ್ಲಿ ಬಂದಿದ್ದೀನಿ ನಾನು. ನೋಡಿ ನನ್ನ ಹಿಂದೆ ನೋಡಿ, ಅಲ್ಲಿ ಅಲ್ಲಿ ನೋಡಿ. ಸೊ ಅಲ್ಲಿ ನೀರು ಬರ್ತಾ ಇದೆ ಅಲ್ಲ, ಇದಕ್ಕೆ ನದಿ ಅನ್ನಲ್ಲ ಫ್ರೆಂಡ್ಸ್, ಇದಕ್ಕೆ ಒಂಥರ ಏನೋ ಅಂತಾರೆ, ನನಗೆ ಗೊತ್ತಿಲ್ಲ. ಬಟ್ ನೋಡಿ, ಈ ಥರ ನೀರು ಬರ್ತಾ ಇದೆ. ಇದೆಲ್ಲ ನದಿ ಸೇರೋದು ಬೆಟ್ಟದ ಮೇಲೆಯಿಂದ, ಮೇಲ್ಗಡೆಯಿಂದ ನೋಡಿ, ಮೇಲ್ಗಡೆಯಿಂದ ಬರ್ತಾ ಇರೋದು ನೀರು, ಅರ್ಥ ಆಯ್ತಾ? ಸೊ ಮೇಲ್ಗಡೆಯಿಂದ ನೀರು ಬರ್ತಾ ಇರೋದು, ಓಕೆ. ಸೊ ಅದಕ್ಕೋಸ್ಕರ ಇದನ್ನು ಏನು ಅನ್ಬೋದು ನೀವೇ ತಿಳಿಸ್ಕೊಡಿ ಕಮೆಂಟಲ್ಲಿ, ನನಗೆ ಗೊತ್ತಿಲ್ಲ. ಮೇಲ್ಗಡೆಯಿಂದ ಬೆಟ್ಟದ ಮೇಲೆಯಿಂದ ನೀರು ಬರ್ತಾ ಇದೆ ಅಲ್ಲ ಫ್ರೆಂಡ್ಸ್, ನೋಡಿ ಇಲ್ಲಿ ಬೆಟ್ಟದ ಮೇಲೆಯಿಂದ ನೀರು ಬರ್ತಿದೆ, ಎಲ್ರಿಗೂ ಗೊತ್ತೇ ಇದೆ. ಸೊ ಈ ನೀರು ಆ ಥರ ಜರಿ ಜರಿ ಅಂತಾರ, ಏನಂತಾರ ನನಗಂತೂ ಗೊತ್ತಿಲ್ಲ. ಅದನ್ನ ಏನಂತಾರೆ ಅಂತ ನಿಮ್ಗೆ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ, ಅರ್ಥ ಆಯ್ತಾ? ನಾನು ತಿಳ್ಕೊಂಡಿದ್ದೀನಿ, ನೆಕ್ಸ್ಟ್ ಟೈಮ್ ಹೇಳ್ತೀನಿ ಇಂಥವೆಲ್ಲ ಕಾಣಿದ್ರೆ, ಅರ್ಥ ಆಯ್ತಾ? ಸೊ ಇದು ಮೇಲ್ಗಡೆಯಿಂದ, ಬೆಟ್ಟದ ಮೇಲ್ಗಡೆಯಿಂದ ನೀರು ಬರ್ತಿರೋದು, ಅರ್ಥ ಆಯ್ತಾ? ಸೊ ಗೊತ್ತಿಲ್ಲ ಫ್ರೆಂಡ್ಸ್, ಅಲ್ಲಿ ಹೋಗ್ಬಿಟ್ಟು ಒಂಚೂರು ಮುಖ ತೊಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಅಲ್ಲಿಗೆ ಹೋಗ್ತಾ ಇದ್ದೀನಿ ನಾನು, ನೋಡಿ ಇಲ್ಲೇ ಅದಿರೋದು, ಅರ್ಥ ಆಯ್ತಾ? ನಿಮಗೂ ಕಾಣ್ತಾ ಇರುತ್ತೆ, ಬನ್ನಿ ಅಲ್ಲಿ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಇದು ಹೇಗಿದೆ ಅಂತ. ಸೊ ಎಲ್ಲರೂ ನೋಡಿರ್ತೀರ, ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ನೋಡೇ ನೋಡಿರ್ತೀರ. ಒಂಥರ ನನಗೇನೋ ಒಂಥರ ಅಪರೂಪ ಇದು, ನಿಮಗೂ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ, ಏನಿದೆ ಹೆಂಗಿದೆ ಇದು, ನೀರು ಹೆಂಗೆ ಬರ್ತಾ ಇದೆ, ಬೆಟ್ಟದ ಬಂಡೆ ಮೇಲೆಯಿಂದ ನೀರು ಬರ್ತಾ ಇದೆ ನೋಡಿ, ಇಲ್ಲಿಂದಾನೇ ಕಾಣ್ತಿದೆ ಅಲ್ಲ, ಬಂಡೆ ಮೇಲಿಂದ ನೀರು ಬರ್ತಿದೆ. ಅಲ್ಲಿ ಹೋಗ್ಬಿಟ್ಟು ನಾವು ಮುಖಾನ ತೊಳ್ಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಹಿಂಗಿದೆ. ನಾನು ಇವಾಗ ಇಳಿತೀನಿ. ಸೊ ಚಪ್ಪಲಿ ಇಲ್ಲೇ ಬಿಟ್ಬಿಟ್ಟು ಇಳಿತೀನಿ, ಯಾಕಂದರೆ ಪರಿಸರನ ರಕ್ಷಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಲ್ವಾ. ಸೊ ಅದಕ್ಕೋಸ್ಕರ ಪರಿಸರನ ರಕ್ಷಿಸೋಣ. ಈ ರೀತಿ ಗಲೀಜು ಮಾಡೋದೇನು ಬೇಡ. ತುಂಬಾ ಯಾರೋ ಬಂದ್ಬಿಟ್ಟು ಗಲೀಜು ಮಾಡಿಬಿಟ್ಟಿದ್ದಾರೆ. ಸೊ ಆಲ್ರೆಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಸ್ಮೂತ್ ಕೋಲ್ಡ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಸೊ ಟ್ರೈ ಮಾಡೋಣವಾ? ನಾನು ಕ್ಯಾಮ್ರಾ ವಾಟರ್ ಪ್ರೂಫ್ ಅಂತೂ ಅಲ್ಲ, ಮ್ಯಾಕ್ಸಿಮಮ್ ಟ್ರೈ ಮಾಡೋಣ ಬನ್ನಿ ನೋಡೋಣ. ಫ್ರೆಂಡ್ಸ್ ಇವಾಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ ನೋಡಿ.
ಇಲ್ಲಿ ನೋಡಿ, ಇದು ಯಾವುದೋ ಹುಳಗಳಿದೆ, ಎಷ್ಟು ಚೆನ್ನಾಗಿದೆ ಪಕ್ಷಿ, ಎಷ್ಟು ಚೆನ್ನಾಗಿದೆ ಹುಳಗಳು ಅಲ್ವಾ. ಸೊ ನೋಡೋಣ ಹಂಗೇನೆ. ಇವಾಗ ಒಂದ್ ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಒಂದ್ ಕೈಯಲ್ಲಿ ಟ್ರೈ ಮಾಡ್ತೀನಿ, ಒಂದ್ ಕೈಯಲ್ಲಿ ಯಾವ ರೀತಿ ಮುಖ ತೊಳ್ಕೊಬೇಕಂತ ಇಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ನೀವು ತೊಳೆದಿದ್ರೆ ಒಂದ್ ಕೈಯಲ್ಲಿ ಮುಖ ನನಗೆ ತಿಳಿಸ್ಕೊಡಿ, ಇಲ್ಲಾಂದ್ರೆ ನಾನು ಪ್ರಾಕ್ಟೀಸ್ ಮಾಡ್ತೀನಿ, ನನ್ನ ಜೊತೆ ನೀವು ಪ್ರಾಕ್ಟೀಸ್ ಮಾಡಿ ಬನ್ನಿ. ವಾ, ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ತುಂಬಾನೇ ಚೆನ್ನಾಗಿದೆ. ವಾವ್ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀರು ಬಿಸ್ಲರಿ ನೀರಿದೆ ಅಲ್ಲ, ಅದು ಏನು ಕೆಲಸ ಮಾಡಲ್ಲ. ಫಿಲ್ಟರ್ ನೀರಿದೆ ಅಲ್ಲ, ಅದ್ರಲ್ಲಿ ಏನೋ ಕೆಮಿಕಲ್ಸ್ ಹಾಕಿ ಸಿಹಿ ಮಾಡ್ತಾರಲ್ಲ, ಅದು ನಿಜವಾಗ್ಲೂ ಈ ನೀರಿನ ಮುಂದೆ ಕೆಲಸ ಮಾಡಲ್ಲ ಫ್ರೆಂಡ್ಸ್. ಅಷ್ಟೊಂದು ಸಿಹಿ ಆಗಿದೆ ನೀರು. ಬಟ್ ಇದು ನೀರು ಕುಡಿಯೋದ್ರಿಂದ ಒಳ್ಳೇದು. ಯಾಕಂದ್ರೆ ಈ ನೀರು ಮೇಲ್ಗಡೆಯಿಂದ ಬರುತ್ತಲ್ಲ, ಮೇಲ್ಗಡೆಯಿಂದ ಬರ್ಬೇಕಾದ್ರೆ ಎಷ್ಟೊಂದು ಗಿಡಮೂಲಿಕೆಗಳ ಬೇರುಗಳಿಂದ ನೀರು ಹರ್ಕೊಂಡು ಬಂದಿರುತ್ತೆ. ಬೇರುಗಳೆಲ್ಲ ರಸ ಎಲ್ಲ ಇದ್ರಲ್ಲಿ ಇಳ್ದಿರುತ್ತೆ. ಅಂದ್ರೆ ನ್ಯಾಚುರಲ್ ಆಗಿ ಸರ್ವೇ ಸಾಮಾನ್ಯವಾಗಿ ನಮ್ಗೇನಾದ್ರೂ ಕಾಯಿಲೆಗಳಿದ್ರು ಕ್ಯೂರ್ ಆಗುವ ಚಾನ್ಸಸ್ ಇರುತ್ತೆ, ಅರ್ಥ ಆಯ್ತಾ? ಬಟ್ ಒಂದೇನಂದ್ರೆ ಇಲ್ಲಿ ಪ್ರಾಣಿಗಳು ಪಕ್ಷಿಗಳು ಸತ್ತೋಗಿರ್ತಾವಲ್ಲ, ಅದ್ರ ಮೇಲೆಯಿಂದ ಹರ್ಕೊಂಡ್ ಬಂದ್ರೆ ಅದೇನಾದ್ರೂ ಸ್ವಲ್ಪ, ಸೊ ಅದಕ್ಕೋಸ್ಕರ ನಾನು ಕುಡಿಯಕ್ಕೆ ಟ್ರೈ ಮಾಡ್ತಾ ಇಲ್ಲ. ಬಟ್ ನ್ಯಾಚುರಲ್ ಆಗಿ ನೀರ್ನ ಕುಡಿದ್ರೆ ಒಳ್ಳೇದು ಅಂತಾರೆ. ಬಟ್ ಅದನ್ನ ಏನಾದ್ರೂ ಫಿಲ್ಟರ್ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಬಟ್ ಇನ್ನೊಂದ್ಸರಿ ಟ್ರೈ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ನೀರು ಹರಿತಾ ಇದಲ್ಲ, ತುಂಬಾನೇ ಅಮೇಸಿಂಗ್ ಆಗಿದೆ ಅಲ್ವಾ, ತುಂಬಾನೇ ಚೆನ್ನಾಗಿ ನೀರು ಹರಿತಾ ಇದೆ ಅಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಾಣ್ತಿದೆ ಅಲ್ವಾ? ಸೊ ನೋಡಿ ಈ ಹುಳಗಳು, ಈ ಹುಳಗಳನ್ನ ಏನಂತ ಕರೀತಾರೆ ಅಂತಾನು ನನಗೆ ನೀವು ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ ಫ್ರೆಂಡ್ಸ್. ಓಕೆ, ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ನಮ್ಮ ಸುತ್ತಮುತ್ತ ಬೆಟ್ಟ, ಬೆಟ್ಟದ ಮೇಲೆ ನಾವು. ಅಮೇಝಿಂಗ್ ಫ್ರೆಂಡ್ಸ್, ತುಂಬಾನೇ ಅಮೇಝಿಂಗ್, ತುಂಬಾನೇ ಅದ್ಭುತ ಅಂತ ಕರಿಬೋದು. ಅದ್ಭುತ ಅಂದ್ರೆ ಅದ್ಭುತ, ಅದ್ಭುತದ ಮೇಲೆ ಅದ್ಭುತ. ಓಕೆ, ಸೊ ನೋಡಿ ನಾನು ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ ನಾನು ಬಂದು ಇಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೀನಿ. ಸೊ ಎಷ್ಟು ಚೆನ್ನಾಗಿದೆ, ಎಷ್ಟು ಅಮೇಝಿಂಗ್ ಆಗಿದೆ, ನಿದ್ದೆ ಮಾಡ್ಬಿಡ್ಬೇಕು ಅನ್ಸ್ತದೆ, ಮಲ್ಕೊಂಡ್ ಬಿಡ್ಬೇಕು ಅನ್ಸ್ತಿದೆ ಇಲ್ಲೇನೆ. ಸೊ ನೋಡಿ ಬನ್ನಿ ನೋಡೋಣ, ಇನ್ನ ಮೇಲ್ಗಡೆ ಹೋಗೋಣ, ನಿಮಗೆ ಮೇಲೆ ಹತ್ತೋಣ. ಎಕ್ಸ್ಪೆರಿಮೆಂಟ್ಸ್ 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 ಮಾಡೋಣ. ನಾನು ಈ ತರ ಫಸ್ಟ್ ಯಾವತ್ತೂ ಹತ್ತೋನಲ್ಲ, ಬಟ್ ಅಷ್ಟೊಂದು ಧೈರ್ಯ ಇದೆ ನನಗೆ, ಏನ್ ಬೇಕಾದ್ರೂ ಮಾಡ್ತೀನಿ ಅಂತ. ಅಂದ್ರೆ ಏನ್ ಬೇಕಾದ್ರೂ ನಾನು ಸ್ಪೋರ್ಟ್ಸ್ ಅಲ್ಲೆಲ್ಲ ಇದ್ದೀನಲ್ಲ, ಸೊ ಏನ್ ಬೇಕಾದ್ರೂ ಅಚೀವ್ ಮಾಡಬಲ್ಲೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ. ಅದನ್ನ ನೀವು ಬೆಳೆಸ್ಕೊಳ್ಳಿ, ತುಂಬಾ ಇಂಪಾರ್ಟೆಂಟ್, ಅರ್ಥ ಆಯ್ತಾ? ಸೊ ನೋಡಿ ಹಿಂಗ ಹತ್ತೋಣ. ನಿಮ್ಗೆಲ್ಲ ಇದೆಲ್ಲ ಈಸಿ ಇರುತ್ತೆ, ತುಂಬಾ ಜಾಸ್ತಿ ಇದೆ ಫ್ರೆಂಡ್ಸ್. ಇದು ಜಾಸ್ತಿ ಇದೆ ಒಂಥರ. ಸೊ ನೋಡಿ ಮೇಲ್ಗಡೆ ಹಿಂಗಿದೆ.
ಫ್ರೆಂಡ್ಸ್, ಮೇಲ್ಗಡೆ ಹೆಂಗಿದೆ ನೋಡಿ. ಇಲ್ಲಿ ಹೋಗೋದಕ್ಕೆ ಪಾಚಿ ಎಲ್ಲ ಕಟ್ಕೊಂಡ್ಬಿಡುತ್ತೆ. ಅಲ್ಲಿಂದ ಏನಾದರೂ ಜಾರಿದ್ರೆ ಡೈರೆಕ್ಟಾಗಿ ಕೆಳಗಡೆ ಹೊರಟೋಗ್ತೀವಿ, ಅರ್ಥ ಆಯ್ತಾ? ನೋಡಿ ಫ್ರೆಂಡ್ಸ್, ಈ ನೀರು ಇಲ್ಲಿಂದ ಬರುತ್ತೆ, ಇಲ್ಲಿಂದ ನೀರು ಬರ್ತಾ ಇದೆ ನೋಡಿ, ಇಲ್ಲಿಂದ ನೀರು ಬರುತ್ತೆ. ಸೊ ತುಂಬಾ ಚೆನ್ನಾಗಿದೆ ನೋಡಿ. ಹಿಂಗೆ ಹಿಂಗೆ ಇಲ್ಲಿಂದ ಅಲ್ಲಿಂದ ಅಲ್ಲಿಂದ. ಸೊ ನೋಡಿ, ತೋರಿಸ್ತೀನಿ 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 ನೋಡಿ. ನೋಡಿ ಫ್ರೆಂಡ್ಸ್, ಇದು ಇಲ್ಲಿಂದ ಬರ್ತಾ ಇದೆ. ಇನ್ನೂ ಒಳಗಡೆ ಹೋದಷ್ಟು ಇದೇನೋ ಅನಿಸುತ್ತೆ, ಬಟ್ ಹೋಗೋದು ಬೇಡ, ಒಂಥರ ಭಯಂಕರವಾಗಿದೆ. ಫಸ್ಟ್ ಟೈಮ್ ಈ ಥರ ಬೆಟ್ಟಗಳಲ್ಲೆಲ್ಲ ಟ್ರೈ ಮಾಡ್ತಾ ಇದ್ದೀನಿ. ಇಷ್ಟು ಡೀಪಾಗಿ ಬಂದು ಒಬ್ಬನೇ ಬಂದಿದ್ದೀನಿ ಅದನ್ನು, ಅರ್ಥ ಆಯ್ತಾ? ಸೊ ನೋಡಿ, ಹಿಂಗೆಲ್ಲ ಇದೆ ಸುತ್ತಮುತ್ತ, ನೀವೇ ನೋಡ್ತಾ ಇರ್ಬೋದು. ಸೊ ಎಲ್ರಿಗೂ ಇಷ್ಟ ಆಗ್ತದೆ ನನ್ನ ವಿಡಿಯೋಸ್ ಅಂತ ಅನ್ಕೊತೀನಿ. ಇನ್ನೂ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾನೆ ಇರೋಣ ನಾವು, ಓಕೆನಾ? ಸೊ ಹೇಗಿದೆ ನಿಮಗೆ? ಹೇಗೆ ಇಷ್ಟಪಡ್ತಾ ಇದ್ದೀರಾ ನೀವು? ಅಷ್ಟು ಸಾಕು ನನಗೆ. ನಿಮಗೆ ಇಷ್ಟ ಆಗ್ತಿದ್ರೆ ಅಷ್ಟೇ ಸಾಕು ಫ್ರೆಂಡ್ಸ್, ನನಗೆ ಇನ್ನೇನು ಬೇಡ. ನಿಮ್ಮನ್ನು ನಾನು ಖುಷಿಯಾಗಿ ನೋಡ್ಕೊಳ್ಳೋದೇ ನನ್ನ ಆದ್ಯ ಕರ್ತವ್ಯ ಫ್ರೆಂಡ್ಸ್. ಸೊ ಸ್ಟಿಲ್ ನಾವು ಅಲ್ಲಿ ಹೋಗೋಣ ಹೋಗೋಣ. ನೋಡಿ, ಭಯಂಕರವಾಗಿದೆ. ವಿಡಿಯೋನಲ್ಲಿ ಭಯಂಕರವಾಗಿ ಕಾಣ್ತಿದೆಯೋ ಎಲ್ಲೋ ಗೊತ್ತಿಲ್ಲ, ಬಟ್ ಜಾಗನೂ ಇದೆ, ಅಲ್ಲಿ ಜನ ಹೋಗಿದಾರ ಅಂತ ಅನಿಸ್ತಿದೆ. ಬಟ್ ಒಬ್ಬನೇ ಬರೀ ಕಾಲಲ್ಲಿ ಹೋಗ್ಬೇಕಂದ್ರೆ ಅಲ್ಲಿ ಚಪ್ಪಲಿ ಅಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಸೊ ನೋಡೋಣ, ಒಂದ್ಸರಿ ಟ್ರೈ ಮಾಡಲೇ ಬಿಡೋಣ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ. ಬನ್ನಿ ಹೋಗೋಣ ನಾವು ಅಲ್ಲಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಅಲ್ಲಿ ಹೋಗೋಣ, ಓಕೆನಾ? ಅಲ್ಲಿ ಹೋಗ್ಬೇಕಾದ್ರೆ ಮತ್ತೆ ರೆಡಿ, 1 2 3 ಸ್ಟಾರ್ಟ್. ಬನ್ನಿ, ಮಿಷನ್ ಸ್ಟಾರ್ಟೆಡ್. ವಾವ್, ಇಲ್ಲಿ ನೀರು ಹರಿದು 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 ಪಾಚಿ ಕಟ್ಕೊಂಡ್ ಬಿಟ್ಟಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಪಾಚಿಯಲ್ಲಿ ಹೋಗೋದು ತುಂಬಾ ಡೇಂಜರ್, ಅರ್ಥ ಆಯ್ತಾ? ಸ್ವಲ್ಪ ದೂರ ಹೋಗ್ಬಿಟ್ಟು ನೋಡೋಣ ಬನ್ನಿ ಹೇಗಿದೆ ಅಂತ. ಕಾಣಿಸ್ತಿದೆ ಅನ್ಕೊಂತೀನಿ, ಮ್ಯಾಕ್ಸಿಮಮ್ ಎಲ್ರಿಗೂ ಕಾಣಿಸ್ತಿದೆ. ಸೊ ನೋಡಿ ಫ್ರೆಂಡ್ಸ್, ಹೆಂಗೆಲ್ಲ ಇದೆ, ಏನೆಲ್ಲ ಇದೆ. ಇಲ್ಲಿ ಜನ ಎಲ್ಲ ಬಂದಿದ್ದಾರೆ ಆಲ್ರೆಡಿ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಅಮೇಸಿಂಗ್ ಆಗಿದೆ, ಎಷ್ಟು ಅದ್ಭುತವಾಗಿದೆ, ಎಷ್ಟು ಒಬ್ಬ AC ಇದ್ದಂಗಿದೆ ಫ್ರೆಂಡ್ಸ್. ಇಲ್ಲಿ ಕೆಳಗಡೆಯಿಂದ ನೀರು ಹರಿತದೆ, ಮೇಲ್ಗಡೆಯಿಂದ ಗಿಡಗಳು, ಮರಗಳು, ನೆರಳು, ತುಂಬಾನೇ ಅದ್ಭುತ, ಅದ್ಭುತದ ಮೇಲೆ ಅದ್ಭುತ. ಒಂಥರ ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಂತೂ ಪರವಾಗಿಲ್ಲ, ಒಳ್ಳೆ ಪ್ಲೇಸ್ಗೆ ಬಂದಿದ್ದೀನಿ, ಒಳ್ಳೆ ಮೈಂಡ್ ರಿಲ್ಯಾಕ್ಸ್ ಆಗ್ತಿದೆ ನನಗಂತೂ. ತುಂಬಾನೇ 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 ಚಿಕ್ಕ ಮಗು ಥರ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು. ನೀವು ಎಂಜಾಯ್ ಮಾಡ್ಬೇಕಂದ್ರೆ ಇಂಥ ಪ್ಲೇಸ್ಗಳಿಗೆ ಆವಾಗ ಆವಾಗ ಹೋಗ್ತಾ ಇರಿ. ವೀಕೆಂಡ್ಸಲ್ಲಂತೂ ಒಂದು ಸರಿ ಆದರೂ ಹೋಗೇ ಹೋಗಿ, ಓಕೆನಾ? ಸೊ ಬನ್ನಿ ಇವಾಗ ನಾವು ನೋಡೋಣ ಇನ್ನು ಏನಿದೆ ಅಲ್ಲಿ ಅಂತ.
ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿ ನೀರು ಹರಿತಿದೆ, ಎಷ್ಟು ಅದ್ಭುತವಾಗಿದೆ, ತುಂಬಾ ಅಮೇಝಿಂಗ್ ಆಗಿದೆ ಅಲ್ವಾ. ಸೊ ನೋಡಿ ಫ್ರೆಂಡ್ಸ್, ಅದ್ಭುತದ ಮೇಲೆ ಅದ್ಭುತ, ಅದ್ಭುತ ಅಂದರೆ ಅದ್ಭುತ. ನನಗಂತೂ ತುಂಬಾ ಇಷ್ಟಪಡ್ತಾ ಇದ್ದೀನಿ, ನನಗೆ ತುಂಬಾ ಇಷ್ಟ ಆಗ್ತಿದೆ ಫ್ರೆಂಡ್ಸ್. ಈ ಥರ ನಾವು ನೋಡೋಕೆ ಹೋಗ್ಬೇಕಂದ್ರೆ ಇಲ್ಲಿಂದ 200 ಕಿಲೋಮೀಟ್ರ್ 300 ಕಿಲೋಮೀಟ್ರ್ ಆದರೂ ಹೋಗ್ಬೇಕು ನಾವು. ನಮ್ಮ ಕಡೆ ಏನಿಲ್ಲ ಅಂಥದ್ದು. ಬಟ್ ಇದೊಂದು ಪ್ಲೇಸ್ ನಾನು ಕಂಡುಹಿಡ್ದಿದ್ದೀನಿ ಇಲ್ಲಿ, ತುಂಬಾ ಅಮೇಝಿಂಗ್ ಫ್ರೆಂಡ್ಸ್, ತುಂಬಾ ಅಮೇಝಿಂಗ್. ನೋಡಿ ನೋಡಿ ಎಲ್ಲಿಂದ ಎಲ್ಲಿಂದ ನೀರು ಬರ್ತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನೀವೇ ನೋಡಿ ಅಲ್ವಾ, ತುಂಬಾ ಚೆನ್ನಾಗಿದೆ. ಇನ್ನೂ ಹೋಗ್ತಿದ್ರೆ ಇನ್ನೂ ಮೇಲೆ ಹೊರಟೋಗ್ತೀವೇನೋ ಅಂತ ಅನ್ನಿಸ್ತಿದೆ.